ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. Happy new year. ಈ ವಿಡಿಯೋದಲ್ಲಿ ನಮಗೆ Whatsapp ಲ್ಲಿ ನೀವು ರಾಷ್ಟ್ರೀಯ ಹಬ್ಬಗಳೆಲ್ಲ ಬರ್ತಾವಲ್ವ, ಹಾಗೆ ಇಂಪಾರ್ಟೆಂಟ್ ಹಬ್ಬಗಳು ಈಗ ದೇಶದಲ್ಲಾಗಿರ್ಬೋದು, ರಾಜ್ಯದಲ್ಲಾಗಿರ್ಬೋದು, ಎಲ್ಲರೂ ಕೂಡ ಆಚರಿಸುವಂಥ ಹಬ್ಬಗಳಿಗೆ ನಿಮಗೆ Whatsapp ಕೀಬೋರ್ಡಲ್ಲಿ ಸ್ಟಿಕ್ಕರ್ಸ್ ಇರುತ್ತೆ. ಈಗ ಹ್ಯಾಪಿ ನ್ಯೂ ಇಯರ್ಗೆ ನಿಮಗೆ ಹ್ಯಾಪಿ ನ್ಯೂ ಇಯರ್ ಅಂತ ಕೆಳಗಡೆ ಸ್ಟಿಕ್ಕರ್. ಈಗ ಹ್ಯಾಪಿ ನ್ಯೂ ಇಯರ್ಗೆ ಹೊಸ ವರ್ಷ ಬಂತಲ್ವ, ಆದ್ದರಿಂದ ಅಲ್ಲಿ ಕೀಬೋರ್ಡಲ್ಲಿ ಹ್ಯಾಪಿ ನ್ಯೂ ಇಯರ್ ಅಂತ ಒಂದು ಸ್ಟಿಕ್ಕರ್ಸ್ ಇರ್ತವೆ. ಆ ಸ್ಟಿಕ್ಕರ್ಸ್ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮುಂದೆ ನೋಡೋಣ. ನೀವು ನೋಡ್ತಾ ಇರೋದು Bhadra Nayak YouTube ಚಾನಲ್. ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಒಂದು ವಿಡಿಯೋನ ಶೇರ್ ಮಾಡಿ. ಈಗ ನಿಮಗೆ ಸ್ಕ್ರೀನ್ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ವಾ, ನೀವು ಮೊದಲು ಮೆಸೇಜ್ ಅಂತ ಇದೆಯಲ್ವ ಕೆಳಗಡೆ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಕೀಬೋರ್ಡಲ್ಲಿ ಹ್ಯಾಪಿ ನ್ಯೂ ಇಯರ್ ಅಂತ ಕಾಣಿಸ್ತಾ ಇದೆ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ. ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿದಾಗ ಈಗ ಹೊಸ ವರ್ಷದ ಶುಭಾಶಯಗಳು ಅಂತ ಬಂದಿದೆ. ಹಾಗೆ ಮಿಡ್ಲಲ್ಲಿ ಸೆಂಡ್ ಬಟನ್ ಇದೆ, ಲೆಫ್ಟ್ ಟು ರೈಟಿಗೆ ಏರೋ ಮಾರ್ಕ್ ಇದೆ. ಅದ್ರ ಮೇಲ್ಗಡೆ ನೀವು ಈ ಕಡೆ ಲೆಫ್ಟಲ್ಲಿ ಕಿಟ್ಟರೆ ಲೆಫ್ಟಿಂದ ಈ ಕಡೆ ಬರುತ್ತೆ, ರೈಟಿಗೆ ಕಿಟ್ಟರೆ ರೈಟಿಂದ ಈ ಕಡೆ ಬರುತ್ತೆ. ನೀವು ಚೇಂಜ್ ಮಾಡ್ಕೊಳ್ಬೋದು ಈ ರೀತಿ. ಈಗ ನೋಡ್ತಾ ಇದ್ದೀರಲ್ವ ಸ್ಕ್ರೀನ್ ಮೇಲ್ಗಡೆ ಫ್ರೆಂಡ್ಸ್, ಈ ರೀತಿಯಾಗಿ ಚೇಂಜ್ ಮಾಡ್ಕೊಳ್ಬೋದು. ಕನ್ನಡದಲ್ಲಿ ಸ್ವಲ್ಪ ಇರುತ್ತೆ, ಇಂಗ್ಲೀಷಲ್ಲಿ ಸ್ವಲ್ಪ ಇರುತ್ತೆ. ಈಗ ಇಲ್ಲಿ ಹ್ಯಾಪಿ ನ್ಯೂ ಇಯರ್ ಅಂತ ಇದೆಯಲ್ವ, ಕನ್ನಡದಲ್ಲಿ ಸ್ವಲ್ಪ ಇದೆ. ಹ್ಯಾಪಿ ಹೊಸ ವರ್ಷದ, ಈಗ ನೋಡ್ತಾ ಇದೆಯಲ್ಲ, ಹೊಸ ವರ್ಷದ ಶುಭಾಶಯಗಳು 2025 ಅಂತ ಇದೆ. ಇದನ್ನು ನೀವು ನಿಮ್ಗೆ ಯಾವ್ದು ಬೇಕೋ ಅದನ್ನು ಸೆಂಡ್ ಮಾಡ್ಕೊಳ್ಬೋದು. ಈಗ ಇದನ್ನು ಸೆಂಡ್ ಮಾಡ್ತೀನಿ, 2025 ಹ್ಯಾಪಿ ನ್ಯೂ ಇಯರ್ ಅಂತ ಇದೆಯಲ್ವ, ಸೆಂಡ್ ಮೇಲ್ಗಡೆ ಕ್ಲಿಕ್ ಮಾಡಿ. ಸೆಂಡ್ ಮೇಲ್ಗಡೆ ಕ್ಲಿಕ್ ಮಾಡಿದಾಗ ಈಗ ಹೋಯ್ತು ನೋಡಿ, ಹ್ಯಾಪಿ ನ್ಯೂ ಇಯರ್ ಅನ್ನೋ ಸ್ಟಿಕ್ಕರು ಸೆಂಡ್ ಆಗಿದೆ. ಈಗ ಇದರ ಒಂದು ಫೀಚರ್ಸನ್ನು ಹೇಳ್ತೀನಿ. ಇಲ್ಲಿ ಹ್ಯಾಪಿ ನ್ಯೂ ಇಯರ್ ಮುಂದ್ಗಡೆ ಒಂದು ರಾಂಗ್ ಮಾರ್ಕ್ ಇದೆಯಲ್ವ, ಅದ್ರ ಮೇಲ್ಗಡೆ ನೀವು ಯಾವುದೇ ಕಾರಣಕ್ಕೂ ಕ್ಲಿಕ್ ಮಾಡಬಾರ್ದು. ಕ್ಲಿಕ್ ಮಾಡಿದರೆ ಅದು ಹೋಗ್ಬಿಡುತ್ತೆ, ಡಿಲೀಟ್ ಆಗಿಬಿಡುತ್ತೆ, ಮತ್ತೆ ಸಿಗಲ್ಲ ನಿಮಗೆ. ಈಗ ಹ್ಯಾಪಿ ನ್ಯೂ ಇಯರ್ ಗೆ ಬಂದಿರುತ್ತಲ್ವ, ಅದನ್ನು ನೀವು ಕ್ಲಿಕ್ ಮಾಡಿದರೆ ಡಿಲೀಟ್ ಆಗಿಬಿಡುತ್ತೆ. ಮತ್ತು ನೀವು ಅಪ್ಡೇಟ್ ಮಾಡಿಕೊಂಡ್ರೆ ಸಿಗ್ಬೋದೇನೋ ಅಂತ ಗೊತ್ತಿಲ್ಲ. ನೀವೇನಾದರೂ ರಾಂಗ್ ಮಾರ್ಕ್ ಮೇಲ್ಗಡೆ ಕ್ಲಿಕ್ ಮಾಡಿಬಿಟ್ರೆ, ಅಪ್ಪಿತಪ್ಪಿ ಕ್ಲಿಕ್ ಮಾಡಿದ್ರೆ ನೀವು Whatsapp ಪಿಗೆ ಹೋಗಿ ಅಪ್ಡೇಟನ್ನು ಮಾಡ್ಕೊಳ್ಳಿ Whatsapp ನ್ನು, ಆವಾಗ ಬಂದರೂ ಬರ್ಬೋದು. ಇಲ್ಲ ಅಂತಂದರೆ ಕೀಬೋರ್ಡನ್ನು ಅಪ್ಡೇಟ್ ಮಾಡ್ಕೊಳ್ಳಿ, ಆಗಲೂ ಬಂದರೂ ಬರ್ಬೋದು ಫ್ರೆಂಡ್ಸ್. ಆದ್ದರಿಂದ ಯಾವುದೇ ಕಾರಣಕ್ಕೂ ರಾಂಗ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಲಿಕ್ಕೆ ಹೋಗಬೇಡಿ. ನೀವು ನಿಮಗೆ ರಾಷ್ಟ್ರೀಯ ಹಬ್ಬಗಳಲ್ಲಾಗಿರ್ಬೋದು, ಯಾವುದೇ ಇಂಪಾರ್ಟೆಂಟ್ ಹಬ್ಬದಲ್ಲಿ ಈ ಥರ ಸ್ಟಿಕ್ಕರ್ಸನ್ನು ರೆಡಿ ಮಾಡಿ ಕಳಿಸಿರ್ತಾರೆ ಎಲ್ರಿಗೂ ಕೂಡ. ಇದು ನಾನು ಬಳಸ್ತಿರುವಂಥ ಕೀಬೋರ್ಡ್ ಯಾವುದು ಅಂತಂದರೆ ದೇಶ್ ಕನ್ನಡ ಕೀಬೋರ್ಡ್. ನಿಮ್ಮ ಕೀಬೋರ್ಡಿಗೆ ಬಂದಿಲ್ಲ ಅಂತಂದರೆ ನೀವು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಹಾಗೆ ನೀವು ಇದ್ರ ಮೇಲ್ಗಡೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಾನು ಫಸ್ಟ್ ಈಗ 2025 ಹ್ಯಾಪಿ ನ್ಯೂ ಇಯರ್ ನಾನು ಈಗ ಯಾವುದನ್ನು ಸೆಂಡ್ ಮಾಡಿದ್ದೇನಲ್ವ ಅದೇ ಕಾಣಿಸ್ತಾ ಇದೆ. ಯಾಕಂತಂದರೆ ನೀವು ಯಾವುದನ್ನು ಜಾಸ್ತಿ ಎಲ್ರಿಗೂ ಸೆಂಡ್ ಮಾಡ್ತಾ ಇರ್ತೀರ, ಯಾವುದನ್ನು ಸೆಂಡ್ ಮಾಡ್ತಾ ಇದ್ದರೆ ಅದು ಫಸ್ಟ್ ಕಾಣಿಸುತ್ತೆ, ನೀವು ಸೆಂಡ್ ಮಾಡದೇ ಇರೋದು ಕಾಣಿಸಲ್ಲ ಫ್ರೆಂಡ್ಸ್. ಈ ರೀತಿ ಲೆಫ್ಟಿಗೆ ಬಟನನ್ನು ಕ್ಲಿಕ್ ಮಾಡಬೇಕಾಗತ್ತೆ, ಏರೋ ಮಾರ್ಕನ್ನು. ಆವಾಗ ನಿಮಗೆ ಎಷ್ಟು ಸ್ಟಿಕ್ಕರ್ಸ್ ಇದಾವೆ ಎಲ್ಲ ಕೂಡ ಕಾಣಿಸ್ತಾ ಇರುತ್ತೆ. 15ರಿಂದ 20 ಸ್ಟಿಕ್ಕರ್ಸ್ ಇರ್ತವೆ, ಅದು ಚೇಂಜ್ ಮಾಡ್ತಾ ಇರ್ತಾರೆ. ಈಗ ಇದ್ದ ಸ್ಟಿಕ್ಕರ್ಸೇ ಇರಲ್ಲ, ನಿನ್ನೆ ಇರೋದು ಇವತ್ತು ಇರಲ್ಲ, ಹೀಗೆ ಚೇಂಜ್ ಮಾಡ್ತಾ ಇರ್ತಾರೆ. ಒಳ್ಳೆ ರೀತಿಯ ಸ್ಟಿಕ್ಕರ್ಸನ್ನು ಇಟ್ಟಿರ್ತಾರೆ. ಯಾರೆಲ್ಲ ಜಾಸ್ತಿ ಸೆಂಡ್ ಮಾಡ್ತಾರಲ್ವ ಸ್ಟಿಕ್ಕರ್ಸನ್ನು, ಆ ಸ್ಟಿಕ್ಕರ್ಸನ್ನು ಇಟ್ಟಿರ್ತಾರೆ, ಬೇಡದಿರೋದನ್ನು ಡಿಲೀಟ್ ಮಾಡ್ತಾರೆ ಫ್ರೆಂಡ್ಸ್. ಈ ಒಂದು ಟ್ರಿಕ್ಸನ್ನು ತಿಳಿಸ್ಕೊಡ್ಲಿಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡಿದ್ದೀನಿ. ಈಗ ನಿಮಗೆ ಗೊತ್ತಾಯ್ತಲ್ವ ಯಾವ ಥರ ಅಪ್ಡೇಟ್ ಅಂತ. ಫ್ರೆಂಡ್ಸ್, ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋತೆ ಮತ್ತೆ ಭೇಟಿಯಾಗೋಣ. ಎಲ್ಲರೂ ಕೂಡ ಬಾಯ್ ಬಾಯ್.